ಇವತ್ತು twenty five days it's very big celebration ನನ್ನ ಲೈಫ್ಗೂ, ನನ್ನ ಫ್ಯಾಮ್ಲಿಗೂ, ಪ್ಲಸ್ ನನಗೂ. ಇವಾಗ ಅದ್ರ ಜೊತೆ ಸಾಯಿ ಸರ್ ಮತ್ತು ನಮ್ಮ ಸರ್ ಗುರು ಗುರು ಅವರು ಮತ್ತು ರಾಜು ಅವರು ಎಲ್ಲರೂ ಮತ್ತು ಇಷ್ಟು ಮೀಡಿಯಾ ಅವರು ಬಂದಿದ್ದೀವಿ, ತುಂಬ ಸಂತೋಷ. First of all Sai Prakash sir ಜೊತೆ ಕೂತ್ಕೊಳ್ತಾ ಇರೋದು ಇದು ನನಗೆ ತುಂಬ ಅಂದರೆ ತುಂಬ ಹೆಮ್ಮೆ. ಯಾಕೆ ಗೊತ್ತಾ? ಅವ್ರದ್ದು ಜೀವನ ಒನ್ not five films ಅಂದರೆ ತುಂಬ. ಒನ್ ಫಿಲ್ಮ್ನಲ್ಲಿ ನನಗೆ ಫುಲ್ ಜೀವನ ತಗೊಂಡ್ಬಿಟ್ಟಿದೆ. ಇವಾಗ ಒನ್ not five film ಅಂದರೆ ತುಂಬ ದೊಡ್ಡ. Over to Sai sir.
Thank you. Om Shri Sairam. ಎಲ್ಲ ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. First I want say congratulation to Kamal as hero in the Suit. ಎರಡು ಶೋ ಹೋಗೋದು ಕಷ್ಟದಲ್ಲಿ ನಮ್ಮ ಚಲನಚಿತ್ರರಂಗ ಇದೆ, ನಮ್ಮೆಲ್ಲರಿಗೂ ಗೊತ್ತು, ಅಷ್ಟು ಕಷ್ಟ ಇದೆ. ಅಂಥ ಪರಿಸ್ಥಿತಿಯಲ್ಲಿ the suit ಇಪ್ಪತ್ತೈದು ದಿನ ದಾಟಿತು ಅಂದರೆ I want say congratulation to entire The Suit unit. Technicians ಇದ್ರೂ ಕಲಾವಿದರನ್ನೋ ಒಂದು ಮುಖ ಬೇಕು ನಮಗೆ. ಕಲಾವಿದರಿದ್ರೇನೆ ನಾವು ಏನು ಏನು ಕಥೆ ಬರಿತೀವಿ, ಏನು ಸಂಭಾಷಣೆ ಬರಿತೀವಿ, ಏನು ಹಾಡುಗಳನ್ನ ನಾವು ಸಿದ್ಧ ಮಾಡ್ತೀವಿ, ಇದೆಲ್ಲವೂ ಅಭಿಮಾನ ದೇವತೆಗಳ ಹೃದಯಕ್ಕೆ ಸೇರ್ಬೇಕಂದ್ರೆ ಒಂದು ಒಳ್ಳೆ ಮುಖ ಬೇಕು. ಆ ನಿರ್ದೇಶಕರು ಕಮಲ್ನ ಆರಿಸ್ಕೊಂಡಿದ್ದು ಅವರ ಅದೃಷ್ಟ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನಾನು ನಾನು ನಿರ್ದೇಶಕರಾಗಿ ನೂರು ನಾಲ್ಕು ಚಿತ್ರ ಮಾಡಿದ್ರು ನನ್ನ ನಿರ್ದೇಶನದಲ್ಲಿ ಕರ್ನಾಟಕ ಚಲನಚಿತ್ರರಂಗದಲ್ಲಿರುವಂಥ ಎಲ್ಲ ಟಾಪ್ ಹೀರೋಸ್, ಅಂಬರೀಷ್ ಅವರಾಗ್ಬೋದು, ಶಿವರಾಜ್ ಕುಮಾರ್ ಆಗ್ಬೋದು, ರವಿಚಂದ್ರನ್ ಆಗ್ಬೋದು, ಸುದೀಪ್ ಅವರಾಗ್ಬೋದು, ಕಾಶಿನಾಥ್, ಜಗ್ಗೇಶ್, ಶಶಿಕುಮಾರ್, ಮಾಲಶ್ರೀ, ಶ್ರುತಿ, ಪ್ರೇಮ, ಸೌಂದರ್ಯ, ರೋಜಾ, ಈ ಥರ ಹೇಳ್ಕೊಂಡೋದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ನನ್ನ ಸಕ್ಸಸ್ಗೆ ಇವರೆಲ್ಲ ಕಾರಣ ಅಂತೇಳಿ ನಾನು ಇಷ್ಟಪಡ್ತೀನಿ. ನಾನು ನಾವು ಏನೇ ಮಾಡಬೇಕಂದ್ರೂ ಕಲಾವಿದರು ಬೇಕೇ ಬೇಕು. ಹಂಸಲೇಖ ಅಂತವ್ರು ಒಳ್ಳೆ ಸಾಂಗ್ ಕೊಟ್ರು ಕಲಾವಿದರು ಅದಕ್ಕೆ ತಕ್ಕಂಥ ಅಭಿನಯ ಮಾಡಲಿಲ್ಲ ಅಂದ್ರೆ ಆ ಹಾಡು ಫೇಲ್ ಆಗುತ್ತೆ. ರವಿಚಂದ್ರನ್ ಅಂಡ್ ಹಂಸಲೇಖ ಕಾಂಬಿನೇಷನ್ ಅಲ್ಲಿ ಎಷ್ಟು ಸಾಧನೆ ಮಾಡಿದೀವಿ ಅನ್ನೋದು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಅಂದ್ರೆ ತಾಂತ್ರಿಕ ವರ್ಗದವ್ರ ಜೊತೆಯಲ್ಲಿ ಕಲಾವಿದರು ಬೇಕನ್ನೋ ಹೇಳಕ್ಕೆ ನಾನು ಇಷ್ಟಪಟ್ಟಿದ್ದೀನಿ.
ಇವರಿದ್ರೂ ಅನ್ನೋರೊಂದು ಮಾತು ಹೇಳೋರು, ಅನ್ನದಾತರ ಬೇಕು ಅಂತ. ಇವತ್ತು ನಾವೆಲ್ಲ ಅನ್ನ ತಿಂದಿದ್ವಿ ನಾವು. ಅಂದ್ರೆ ನಿರ್ಮಾಪಕರು ಮೂಲಕವಾಗಿ ಕಲಾವಿದರಾಗಬಹುದು, ತಾಂತ್ರಿಕ ವರ್ಗದವರಾಗಬಹುದು. ಸಕ್ಸಸ್ ಆಗ್ಬೇಕಂದ್ರೆ, ಒಂದು ಪ್ರಾಜೆಕ್ಟ್ ಆಚೆ ಬರಬೇಕಂದ್ರೆ ನಿರ್ಮಾಪಕರು ಮುಖ್ಯ. The suit ನಿರ್ಮಾಪಕರು, ನಿರ್ದೇಶಕರು, ಆ ತಾಂತ್ರಿಕ ವರ್ಗದ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವನ್ನಲ್ಲಿರೋ ಟ್ಯಾಲೆಂಟನ್ನ ಡೈರೆಕ್ಟ್ ಆಚೆ ತೆಗೆದು ಜನ ಇಷ್ಟಪಡೋ ಥರ ಮಾಡಿದ್ದು ಅವ್ರ ದೊಡ್ಡತನ. ಆ ನಿರ್ದೇಶನ ಅರ್ಥ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದು ಕಮಲ್ ಕೆಪಾಸಿಟಿ. ನಾನು ನೋಡುವಾಗ ನನಗೆ ತುಂಬ ಖುಷಿ ಆಯಿತು. ಪರಿಚಯ ಆಗಿದ್ದ ತುಂಬ ದಿನ ಆಗಲಿಲ್ಲ. ಆದ್ರೆ ಹೇಳ್ತಾರಲ್ವಾ, ಒಂದು ಅಗಲು ನೋಡಿದ್ರೆ ಸಾಕು ಗೊತ್ತಾಗತ್ತೆ ಅದು ಬೇಯಿಸಿದ ಇಲ್ವಾ ಅಂತ. ಒಂದು ತುತ್ತು ತಿಂದ್ರೆ ಸಾಕು, ಊಟ ಚೆನ್ನಾಗಿದೆ ಅಲ್ವಾ ಅಂತ ಗೊತ್ತಾಗತ್ತೆ. ಅದೇ ರೀತಿ ಕಮಲ್ ಮಾಡಿದಂಥ ಸೂಟ್ ಅದೆಲ್ಲ ನೋಡುವಾಗ ನನ್ಗೆ ಅನಿಸ್ತು, ಇವರಲ್ಲಿ ಒಳ್ಳೆ ಕಲಾವಿದರಿದ್ದಾರೆ ಅನ್ನೋದು ಅನಿಸ್ತು. ಆಮೇಲೆ I was shocked. ನಾನು ಥಿಯೇಟರ್ನಿಂದ ಬಂದ ಆರ್ಟಿಸ್ಟ್ ಅಂತ ಹೇಳುವಾಗ ನಂಗೆ ತುಂಬ ಖುಷಿ ಆಯಿತು. ಥಿಯೇಟರ್ ಆರ್ಟಿಸ್ಟ್ಗೆ ಒಂದು ಕಮಿಟ್ಮೆಂಟ್ ಇರುತ್ತೆ. ಯಾಕಂದ್ರೆ ಎಲ್ಲಾ ಥರ ಪಾತ್ರಗಳು ಮಾಡಿರ್ತಾರೆ, ಎಲ್ಲ ವರ್ಗದಲ್ಲಿ ಕೆಲಸ ಮಾಡಿರ್ತಾರೆ. ಅಂದ್ರೆ ಒಂದು ಟೀಮ್ ವರ್ಕ್ ನಾವು ಇಷ್ಟಪಡುವಂಥ ವ್ಯಕ್ತಿಗಳಾಗ್ತಾರೆ ಥಿಯೇಟರ್ ಆರ್ಟಿಸ್ಟ್. ಥಿಯೇಟರ್ ಆರ್ಟಿಸ್ಟ್ಗೆ ಅಂತ ಕಮಿಟ್ಮೆಂಟ್ ಇರುತ್ತೆ. ಅದರಲ್ಲಿ ಅವ್ರ ಕಮಿಟ್ಮೆಂಟ್ ಆಗ್ಬೋದು, ಆ ಪಾತ್ರೋಚಿತವಾಗಿ ನಟನೆ ಮಾಡಿದ್ದಾಗ್ಬೋದು, ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕಮಲ್ ಪ್ರೊಡಕ್ಷನ್ಸ್ ನಿಮ್ಮ ಸಂಸ್ಥೆ, ಅವರೊಂದು ಮಾತು ಕೇಳಿದ್ದಾರೆ, ನೀವು ಸೀನಿಯರ್ ಡೈರೆಕ್ಟರ್ ಅಲ್ವಾ ಸರ್, ನಮ್ಮ ಕಂಪನಿಯಲ್ಲಿ ಯಾಕೆ ನೀವು ಸಿನಿಮಾ ಮಾಡಬಾರ್ದು ಅಂತ. ನಿಮ್ಮ ಹೊಸ ಕಂಪನಿನ, ಚಿಕ್ಕ ಕಂಪನಿನ, ದೊಡ್ಡ ಕಂಪನಿ ಅಲ್ಲ, ಅನ್ನದಾತರ ಅಂದಮೇಲೆ ಎಲ್ಲ ಒಂದೇ. ಒಂದು ಎಕ್ಸಾಂಪಲ್ ಹೇಳಿದ್ದೀನಿ, ಶೋಲೆ ಮಾಡಿ ಸಕ್ಸಸ್ ಮಾಡಿದ್ದಾರೆ, ಜೈ ಸಂತೋಷ್ ಶಿವ ಅಂತ ಒಂದು ಚಿಕ್ಕ ಚಿಕ್ಕ ಪಿಕ್ಚರ್ ಮಾಡಿ ಸಂತೋಷ ಸಕ್ಸಸ್ ಮಾಡಿದ್ದಾರೆ. ಅಂದ್ರೆ ಪ್ರೊಡ್ಯೂಸರ್ is equal. Success ಆದ್ರೆ ದೊಡ್ಡ ಚಿತ್ರ, ಸಕ್ಸಸ್ ಆಗಲಿಲ್ಲ ಅಂದ್ರೆ ಅದು ಚಿಕ್ಕ ಚಿತ್ರ ಅಂತ ಲೆಕ್ಕ. ಚೆನ್ನಾಗಿದ್ರು ಏನು ಪ್ರಯೋಜನ ಇಲ್ಲ. ಅಂದ್ರೆ ಆಡಿಯನ್ಸ್ ರೀಚ್ ಆಗಬೇಕು. ನೀವು ಆಡಿಯನ್ಸ್ ರೀಚ್ ಮಾಡಿದ್ರಂದ್ರೆ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ತಪ್ಪದೇ ನಿಮ್ಮ ಕಂಪನಿಯಲ್ಲಿ ನಾನು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಿಮ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಚಿತ್ರ ಮಾಡಕ್ಕೆ ನಾನು ಸಿದ್ಧವಾಗಿದ್ದೇನೆ ಅಂತ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಈಗ ಫಸ್ಟ್ ಅವರು ಹೇಳಿದ್ದು, ನಾನೊಂದು ನನಗೊಂದು ತರ್ಟಿ ಮಿನಿಟ್ಸಲ್ಲಿ ಒಂದು ಪಿಕ್ಚರ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಫಸ್ಟ್ ನಾನು ಶಾಕ್ ಆಗಿದ್ದೇನೆ. ನಾನು ಮೂವತ್ತು ನಿಮಿಷದಲ್ಲೇ ನಾನು ಏನು ಸಿನಿಮಾ ಮಾಡಿಕೊಡ್ಬೋದು, ದೊಡ್ಡ ದೊಡ್ಡ ಚಿತ್ರ ಮಾಡಿದವನು ನಾನು, ಮೂವತ್ತು ನಿಮಿಷ ಏನು ಮಾಡ್ಬೋದು ಅಂತ ತುಂಬ ಯೋಚನೆ ಮಾಡಿದ್ದೀನಿ. ಒಂದಿನ ಸಂತೂರ್ ತಗೊಂಡು ನಮ್ಮ ಮನೆಗೆ ಬಂದರು ಅವರು. ಸಂತೂರ್ ನುಡಿಸಿ ನಮಗೆಲ್ಲ ಕೇಳಿಸ್ತಾ ಇದ್ದಾರೆ. ಅಂದ್ರೆ ಇವರು ಸಂಗೀತ ಪ್ರಿಯರು, ವೋಕಲಿ is very interested.
ಅವ್ರದ್ದೇ ಒಂದು ಪಾತ್ರ ಇಟ್ಕೊಂಡು ಒಂದು ಕಥೆ ಮಾಡಿಕೊಟ್ಟಿದ್ದೀನಿ ನಾನು. ತರ್ಟಿ ಮಿನಿಟ್ಸ್ಗೆ ಫುಲ್ ಸಿನಿಮಾ ಮಾಡ್ಬೋದು, ಬಟ್ ಅವ್ರ ಆಸೆ ಏನೋ ಮೂವತ್ತು ನಿಮಿಷದಲ್ಲಿ ನನಗೊಂದು ಮಾಡಿಕೊಡಿ ಅಂತ. ಅಂದ್ರೆ ಅವ್ರು ನನ್ನ ಟೆಸ್ಟ್ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಇಲ್ಲ ಹೆಂಗ್ ಮಾಡಿಕೊಡ್ತಾರೋ. ನೂರ್ನಾಲ್ಕು ಚಿತ್ರ ಮಾಡಿದ್ದು ಬೇರೆ, ಇವಾಗ ಇಂಡಸ್ಟ್ರಿ ಫುಲ್ ಚೇಂಜ್ ಐತೆ. ಇವಾಗ ಹಳೆ ಥರ ಇಲ್ಲ. ನಮ್ಮ ಕಲಾವಿದರಿಲ್ಲ, ನಮ್ಮ ನಿರ್ಮಾಪಕರಿಲ್ಲ, ಆ ಕಾಲದವ್ರು ಇವಾಗ ಯಾರು ಇಲ್ಲ. ಎಲ್ಲ ಹೊಸ ಜನರೇಷನ್ ಬಂದ್ಬಿಡ್ತು. ಈ ಜನರೇಷನಲ್ಲಿ ನಾನು ಅವರು ಸೂಟ್ ಆಗೋ ಥರ ಕಥೆ ಮಾಡಿಕೊಟ್ಟಿದ್ದೀನಿ. ಕೇಳಿದ ತಕ್ಷಣ ಅವ್ರು ತುಂಬ ಖುಷಿ ಆಯಿತು. ಅದೇ ರೀತಿ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಕಾನ್ಸೆಪ್ಟ್ ನಾನು ಹೇಳಿದ್ದೀನಿ ನಾನು. ಸರ್ ಇದು ನನಗೆ ಕೊಡಿ ಸರ್, ನಾನೇ ಮಾಡಿಕೊಡಿ, ನಾನೇ ಮಾಡ್ಕೊತೀನಿ ಅಂತ ಕೇಳಿದ್ದಾರೆ. ಅದು ಮಾತಾಡ್ತಾ ಶಿವರಾಜ್ ಕುಮಾರ್ ಪ್ರಾಜೆಕ್ಟ್ ಒಂದಿದೆ ನನ್ನ ಹತ್ರ ಅಂತ ಪುನಃ ನಾನು ಹೇಳಿದ್ದೀನಿ. ಅದು ನಾನೇ ಮಾಡ್ತೀನಿ ಸರ್ ಅಂತ ಅವ್ರು ಹೇಳಿದ್ದಾರೆ. ತುಂಬ ಸಂತೋಷ. ಯಾಕಂದ್ರೆ ಕಮಿಟ್ಮೆಂಟ್ ಇರೋ ಒಬ್ಬ ವ್ಯಕ್ತಿ ಹತ್ರ ನಾವು ಎಷ್ಟಾದ್ರೂ ಕೆಲಸ ಮಾಡ್ಬೋದು. ನಿರ್ಮಾಪಕರು ನಿರ್ದೇಶಕರ ರಿಲೇಶನ್ಶಿಪ್ ಹೆಂಗಿರುತ್ತಂದ್ರೆ ತಂದೆ ತಾಯಿ ಇದ್ದ ಹಾಗೆ. ತಾಯಿ ಮನೆಯಲ್ಲಿದ್ದು ಎಲ್ಲ ಕೆಲಸ ಮಾಡಿಕೊಡ್ತಾರೆ, ತಂದೆ ಆಚೆ ಓಡಾಡ್ಕೊಂಡೆಲ್ಲ ಕಷ್ಟಪಟ್ಟು ದುಡ್ಡು ತಂದು ಕೊಡ್ತಾರೆ. ತಾಯಿ ಒಬ್ಬ ನಿರ್ದೇಶಕ, ತಂದೆ ಒಬ್ಬ ನಿರ್ಮಾಪಕ. ನಿರ್ಮಾಪಕ ನಿರ್ದೇಶಕ ಈ ತಂದೆ ತಾಯಿ ಸೇರಿದರೆ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೋದು, ಡಾಕ್ಟರ್ ಮಾಡ್ಬೋದು, ಇಂಜಿನಿಯರ್ ಮಾಡ್ಬೋದು, ಏನೇನು ಮಾಡ್ಬೋದು. ಅದೇ ರೀತಿ ನಮ್ಮಿಬ್ಬರ ಕಲಕೆಯಲ್ಲಿ, ನಮ್ಮಿಬ್ಬರ ರಿಲೇಶನ್ಶಿಪ್ನಲ್ಲಿ ಒಳ್ಳೆ ಒಳ್ಳೆ ಚಿತ್ರ ಮಾಡಿ ಸಮಾಜಕ್ಕೆ. ಇವಾಗ ಇಂಡಸ್ಟ್ರಿಯಲ್ಲಿ ಥಿಯೇಟರ್ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ ನಾವು ಬಡ್ಕೊಂತ ಇದ್ದೀವಿ. ಅವರೊಂದು ಮಾತು ಹೇಳಿದ್ದಾರೆ, ನಾನು ಬರೋ ಮಾಡ್ತೀನಿ sir, I had a good technique, I had very good relationship ಇತ್ತು, ಕಂಪನೀಸ್ ಇದೆ ನನಗೆ, ಅದರಿಂದ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ರೀಚ್ ಮಾಡ್ತೀನಿ, ಸಕ್ಸಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ನಾನು ಎಲ್ಲಿ ಹೋದ್ರೂ ಜನ ಕೇಳ್ತಾರೆ ಯಾಕನ್ನ ಸಿನಿಮಾ ಮಾಡ್ತಾ ಇಲ್ಲ ಅಂತ. ನೀವು ನೋಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ ಅಂತ ಹೇಳಿದ್ದೀನಿ ಜೋಕಾಗಿ. ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ನೋಡೇ ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಯಾವತ್ತಿರುತ್ತೆ. ಎನಿ ಲ್ಯಾಂಗ್ವೇಜ್, ತೆಲುಗಾಗಲಿ, ತಮಿಳ್ ಆಗಲಿ, ಮಲಯಾಳಂ ಆಗಲಿ, ಕನ್ನಡ ಆಗಲಿ, ಹಿಂದಿ ಆಗ್ಬೋದು. ಸದ್ಯಕ್ಕೆ ಮಲಯಾಳಂ ಫಿಲ್ಮ್ ಲ್ಯಾಂಡ್ ಚೆನ್ನಾಗಿ ಆಡಿಯನ್ಸ್ನ ಕ್ಯಾಚ್ ಮಾಡ್ತಾರೆ, ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಎಲ್ಲೋ ನಮ್ಮ ಕನ್ನಡದಲ್ಲಿ ಸ್ವಲ್ಪ ಎಡುತ್ತಾ ಇದೀವಿ ನಾವು. ಎಡುವುದೇ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀನಿ ನಾನು. ಈ ಕಂಟೆಂಟ್ನ ಒಳ್ಳೆ ಸಿನಿಮಾ ಮಾಡಿ ನೀವು ಸಕ್ಸಸ್ ಆಗಬೇಕು, ನಾನು ಸಕ್ಸಸ್ ಆಗಬೇಕು. ನಿನ್ನಲ್ಲಿ ಒಬ್ಬ ಕಲಾವಿದ ಇದ್ದಾರೆ, ಅದನ್ನ ನಾನು ಯಾವ ರೀತಿ ಆಚೆ ತರಬೇಕು, ನಿಮ್ಮನ್ನ ಕಲಾವಿದರಾಗಿ ಹೆಂಗೆ ಪ್ರೂವ್ ಮಾಡಬೇಕು ಅನ್ನೋದು ನನ್ನ ಶಕ್ತಿ. ನನ್ನ ಶಕ್ತಿಯಿಂದ ನೀವು ಸಕ್ಸಸ್ ಆಗೋ ಥರ ಮಾಡ್ತೀನಿ, ಅನ್ನದಾತರಾಗಿ ನೀವು ಸಕ್ಸಸ್ ಆಗೋ ಥರ ಮಾಡ್ತೀನಿ ನಾನು.
ಒಳ್ಳೆ ಸಿನಿಮಾ ಮಾಡಿದರೆ ತಪ್ಪದೇ ಆಡಿಯನ್ಸ್ ಬಂದು ಸಿನಿಮಾ ನೋಡ್ತಾರೆ, ಸಕ್ಸಸ್ ಮಾಡ್ತಾರೆ, ಸಕ್ಸಸ್ ಮಾಡ್ತಾರೆ, ಸಕ್ಸಸ್ ಮಾಡ್ತಾರೆ. ಆ ಕಾನ್ಫಿಡೆನ್ಸ್ ನನಗಿದೆ. ಹತ್ರ ಹತ್ರ ನಾನು ಇಂಡಸ್ಟ್ರಿ ಬಂದು ಐವತ್ತು ವರ್ಷ ಆಯಿತು. ಹದಿನಾರು ವರ್ಷ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ, ಮೂವತ್ತಾರು ವರ್ಷ ನಿರ್ದೇಶಕರ ಕೆಲಸ ಮಾಡಿದ್ದೀನಿ. ತೆಲುಗು ಕನ್ನಡದಲ್ಲಿ ನೂರ ನಾಲ್ಕು ಚಿತ್ರ ನಾನು ನಿರ್ದೇಶನ ಮಾಡಿದ್ದೀನಿ. ನಾನು ನನ್ನ ಸ್ವಂತ ಬ್ಯಾನರ್ನಲ್ಲಿ ಹತ್ತು ಹನ್ನೆರಡು ಸಿನಿಮಾನು ನಾನು ನಿರ್ಮಾಣ ಮಾಡಿದ್ದೀನಿ. ಅದರಿಂದ ನಿರ್ಮಾಪಕರ ಕಷ್ಟ ಏನು ನನಗೆ ಗೊತ್ತು. ಅದಕ್ಕೆ ಇಂಡಸ್ಟ್ರಿಯಲ್ಲಿ ಎಲ್ಲ ಹೇಳೋದು ಸಾಯಿ ಪ್ರಕಾಶ್ ನಿರ್ಮಾಪಕರ ನಿರ್ದೇಶಕ ಅಂತ ನನಗೊಂದು ಟ್ಯಾಗ್ ಕೊಟ್ಟಿದ್ದಾರೆ, ಒಂದು ಟೈಟ್ಲ್ ಕೊಟ್ಟಿದ್ದಾರೆ. ಅಂದರೆ ನಮ್ಮ ನಿರ್ಮಾಪಕರಿಗೆ ಏನು ತೊಂದರೆ ಇಲ್ಲದೆ ಮಾಡಿ ಒಂದು ಚರಿತ್ರೆ ಸೃಷ್ಟಿ ಮಾಡಿದ್ದೀನಿ. ಕರ್ನಾಟಕದಲ್ಲಿ ನೂರು ಚಿತ್ರ ದಾಟಿದಂಥ ಮೊದಲನೇ ನಿರ್ದೇಶಕ ನಾನು. ಇದಕ್ಕೆ ಕಾರಣ ಅಭಿಮಾನ ದೇವತೆಗಳು, ಅನ್ನದಾತರು, ನನ್ನ ಕಲಾವಿದರು, ನನ್ನ ಜೊತೆಲಿ ಕೆಲಸ ಮಾಡಿದಂಥ ತಾಂತ್ರಿಕ ವರ್ಗದವರು. ಇವರೆಲ್ಲರ ಋಣ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತು ನಾನು ನಿಮ್ಮ ಎದುರುಗಡೆ ಕೂತ್ಕೊಂಡು ಮಾತಾಡೋ ಶಕ್ತಿ ಕೊಟ್ಟಿದ್ದು ಅಭಿಮಾನ ದೇವತೆಗಳು, ಅನ್ನದಾತರು, ನಿರ್ಮಾಪಕರು, ಆಡಿಯನ್ಸ್, ಅವರಿಬ್ಬರ ಸಹಕಾರದಿಂದ ನಾನು ಇವತ್ತು ಇಷ್ಟು ಸಾಧನೆ ಮಾಡೋಕ್ಕೆ ಅವಕಾಶ ಇತ್ತು. ನನ್ನ ಎಕ್ಸ್ಪೀರಿಯನ್ಸ್ನ ಯಾವ ರೀತಿ ಕಮಲ್ ಅವರಿಗೆ ಸಹಕಾರ ಕೊಡಬೇಕು, ಒಬ್ಬ ಕಲಾವಿದರಾಗಿ ಆಗ್ಬೋದು, ಒಬ್ಬ ಅನ್ನದಾತ ನಿರ್ಮಾಪಕರಾಗಿ ನನ್ನ ಕಡೆಯಿಂದ ಸಂಪೂರ್ಣವಾಗಿ ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀನಿ, ನನ್ನ ಸಪೋರ್ಟ್ ಇರ್ತಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸೂಟ್ ಸಿನಿಮಾ ಆ್ಯಕ್ಚುಲಿ ನಾನು ಬಿಸ್ನೆಸ್ ಫೀಲ್ಡಿಂದ ನಾನು ಸರೋದ್ ಪ್ಲೇಯರ್. ಇವತ್ತು my deepest condolence to my ಉಸ್ತಾದ್ಜಿ ಪಂಡಿತ್ ರಾಜೀವ್ ತಾರಾನಾಥ್ G ನಿನ್ನೆ ರಾತ್ರಿ ತೀರ್ಕೊಂಡಿದ್ದಾರೆ. ಅಷ್ಟು ದೊಡ್ಡ ಕಲಾವಿದರು ಕರ್ನಾಟಕದಲ್ಲಿ ಇದ್ರು, ನಾವು ಯೂಟಿಲೈಸ್ ಮಾಡಲಿಲ್ಲ. ಅವರು ಹೋಗುವಾಗ ಸರ್ ಏನಾದರೂ ಬೇಕಾಗಿತ್ತ ನಿಮಗೆ ಅಂತ ಕೇಳಿದ ಮೇಲೆ ಲಾಸ್ಟ್ ವೀಕ್ ಏನು ಹೇಳಿದ್ರು, ಅಟ್ಲೀಸ್ಟ್ ನಾನು ಕಮಲ್ ಅವರೇ, ನಾನು ಹೋಗುವಾಗ ಅಟ್ಲೀಸ್ಟ್ ಈ ರಾಗ ನಾನು ಕಲ್ತ್ಕೊಂಡು ಹೋಗ್ಬೇಕಾಗಿತ್ತು. ಅವರು ಏನು ನೈಂಟಿ ಟೂ ಇಯರ್ಸ್ ಈ ರಾಗ ಕಲ್ತ್ಕೊಂಡು ಹೋಗ್ಬೇಕಾಗಿತ್ತು. ಈ ತರ ಜನರು ಇನ್ನೂ ಇದ್ದಾರೆ ನಮ್ಮ ಜೀವನದಲ್ಲಿ. ಮತ್ತು ಈ ಆಕ್ಟಿಂಗ್ಗೆ ಭಗತ್ ರಾಜ್ ಅವರು ಬಂದು, ಸರ್ ನಂದು ಸಿನಿಮಾ ನೀವೇ ಹೀರೋ ಆಗಬೇಕು ಸರ್ ಅಂತ, ನಾನು ದುಬೈಯಿಂದ ಬಂದೆ, ನೀವೇ ಸೂಟ್ ಆಗ್ತೀರಾ ಸರ್, ನೀವು ಮಾಡಿ ಅಂತ. ಆವಾಗ ನನಗೆ ಏನೂ ಗೊತ್ತಿರಲಿಲ್ಲ ಆ್ಯಕ್ಟಿಂಗ್ ಬಗ್ಗೆ. ಆವಾಗ ನಸರುದ್ದೀನ್ ಶಾ ಅವ್ರದ್ದು ಕಸಿನ್ ಮತ್ತು ರಾಜ್ ಅಂತ ಇವ್ರ ಜೊತೆ ಇದ್ದಾರೆ, ಕಮಲ್ ಹಾಸನ್ ಮತ್ತು ರಜನಿಕಾಂತ್ ಸರ್ ಜೊತೆ, ಅವರು ಬಂದು ಟ್ರೈನಿಂಗ್ ಕೊಟ್ಟರು. Almost eight years to nine years ಅದೇ ಸಿನಿಮಾನಲ್ಲಿ ಆ್ಯಕ್ಟಿಂಗ್ ನವರಸಗಳು, ಮೈಮ್, ಅದರಲ್ಲಿ ಏನು ಟೆಕ್ನಿಕ್ ಇದೆ ಎಲ್ಲ ನಾನು ಕಲ್ತ್ಕೊಂಡಿದ್ದೆ. ಕೆಲವು ಡೈರೆಕ್ಟರ್ಸ್ ಅನೀಸ್ ಬಜ್ಮಿ ಸಾಬ್ ಇರಲಿ, ಬೋನಿ ಕಪೂರ್ ಇರಲಿ, ಕ್ಯಾಮ್ರಾ ಬಗ್ಗೆ ತುಂಬ ಮಾಹಿತಿ ಕೊಟ್ಟರು. ಆವಾಗ ಸೂಟ್ನಲ್ಲಿ ಒಂದು ಸೀನ್ನಲ್ಲಿ ಏನಾಯಿತು, ಡಿ ಒ ಪಿ ಅವರು ಒಂದು ಲೆನ್ಸ್ ಬೇರೆ ಹಾಕ್ಬಿಟ್ರು. ನಾನು ಇಲ್ಲಿ ಒಂದು ಲಾಸ್ಟ್ ಸೀನ್ ಮಾಡ್ತಾ ಇದ್ದೆ ಕಂಪ್ಲೀಟ್ಲಿ. ಇವಾಗ ಆ ಲಾಸ್ಟ್ ಸೀನಲ್ಲಿ ಏನಾಯಿತು, ನಾನು ಅದು ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಸೀನ್, ಒಂದೇ ಮಿನಿಟ್ನಲ್ಲಿ ಆಲ್ಮೋಸ್ಟ್ ಒನ್ ಏಯ್ಟ್ ಪೇಜಸ್ ನಾನು ಜಸ್ಟ್ ಮಾಡಬೇಕು. ಆವಾಗ ಜಸ್ಟ್ ಕ್ಯಾಮ್ರಾ ನೋಡಿದ ತಕ್ಷಣ ಲೆನ್ಸ್ ಮೇಲೆ ನನ್ನ ಕಣ್ಣು ಹೋಯ್ತು. ಆಮೇಲೆ ಸರ್ ಆ ಕ ಲೆನ್ಸ್ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಈ ಲೆನ್ಸ್ ಹಾಕ್ಬಿಡಿ ಸರ್ ಅಂತ ಹೇಳಿದೆ. ಆಮೇಲೆ ನಾನು ಇಂಡಸ್ಟ್ರಿನಲ್ಲಿ ಇಷ್ಟು ವರ್ಷ ಇದ್ದೀನಿ, ಓಕೆ ಇದೇ ಇದರಲ್ಲಿ ಮಾಡಿ ಅಂತ. ಆಮೇಲೆ ಅವರೇ ಒಪ್ಕೊಂಡ್ರು, ಕರೆಕ್ಟ್ ಹೇಳಿದ್ರು, ಇದು ಲೆನ್ಸ್ ಚೇಂಜ್ ಮಾಡಿ. ಯಾಕೆ ಗೊತ್ತಾ, ಒಂದು ಆ್ಯಕ್ಟರ್ಗೆ ನಾನು ತುಂಬ ಜನ ಕೇಳಿದ್ರು, ನೀವು ನೋಡಿದ್ರೆ ಈ ಥರ ಇದ್ದೀರಾ, ಬಟ್ ಆ್ಯಕ್ಟಿಂಗ್ನಲ್ಲಿ ನನ್ನ ಕ್ಯಾಮ್ರಾ ಬಿಟ್ಟು ನೀವು ಅಲ್ಲಿ ನನಗೆ ಏನಾದರೂ ಮಾಡಿಸ್ಕೊಳ್ಳಿ, ಬಟ್ ಕ್ಯಾಮ್ರಾ ಮುಂದೆ ಬಂದರೆ ನಾನು ಒಬ್ಬ ಆರ್ಟಿಸ್ಟ್, ಆ್ಯಸ್ ಎ ಸ್ಟೂಡೆಂಟ್, ಗುರು ಶಿಷ್ಯ ಪರಂಪರೆಯಿಂದ ನಾನು ಬರ್ತಾ ಇರೋದು ಅಷ್ಟು ವರ್ಷ. ಆ್ಯಕ್ಚುಲಿ ಸರೋದ್ ನಾನು ಇವಾಗ ಬರ್ಸ್ ಬಾರಿಸ್ತಾ ಇದ್ದೀನಿ ಅಂದರೆ ಆಲ್ಮೋಸ್ಟ್ ಸೆವೆಂಟೀನ್ ಇಯರ್ಸ್. ಇದು ಡಿಫಿಕಲ್ಟ್ ಇನ್ಸ್ಟ್ರೂಮೆಂಟ್, ಸರಿಗಮ ಪದನಿಸ ಎಲ್ಲಿದೆ ಅಂತ ಗೊತ್ತಿಲ್ಲ, ಟಿಪ್ ಆಫ್ ಫಿಂಗರ್ ನೇಲಿಂದ ಸ್ಟ್ರೆಚ್ ಮಾಡಬೇಕು. ಆ ಪ್ರಪಂಚದಿಂದ ನಾನು ಬರ್ತಾ ಇರೋದು. ಸರೋದ್ ಬಜಾಯಿಸೋದು ನಂದು ಪೂಜೆ, ಎಲ್ಲಿ ನಾನು ಸರೋದ್ ಬಜಾಯಿಸ್ತಾ ಇದ್ದೀನಿ ಅದು ನಂದು ದೇವಸ್ಥಾನ. ಅದೇ ತಿಳ್ಕೊಂಡು ಆಮೇಲೆ ಜಸ್ಟ್ ಮಾಹಿತಿ ತುಂಬಾ ಶ್ಲೋಕಗಳು ಕಂಪ್ಲೀಟ್ಲಿ ನಾನು ಇದು ಮಾಡ್ತಾ ಇದ್ದೆ. ಆವಾಗ ಜಸ್ಟ್ ನನಗೆ ಈ ಶ್ಲೋಕ ತುಂಬಾ ಇಷ್ಟ ಆಯಿತು. ಜಟಾಟವಿ ಗಲಜ್ವಲ ಪ್ರವಾಹ ಪಾವಿತ ಸ್ಥಲೆ ಗಲೆ ವೆಲಂ ಬಲಂಬಿತಂ ಭುಜಂಗ ತುಂಗಮಾಗುತ್ತಂ. ಇದು ಜಸ್ಟ್ ಅರ್ಥ ಮಾಡಿಕೊಂಡು ನನ್ನ ಜೀವನನೇ ಚೇಂಜ್ ಆಗಿದೆ. ದೇವರು ಎಲ್ಲ ಕೊಟ್ಬಿಟ್ಟಿದ್ದಾರೆ ಇದರಲ್ಲಿ, ಯಾವ ತರ ಜೀವನ ಮಾಡಬೇಕು, ಯಾವ ತರ ಜೀವನ. ಶ್ರೀಕೃಷ್ಣ ಅರ್ಜುನ್ಗೆ ಹೇಳಿದ್ದಾರೆ ಮಹಾಭಾರತದಲ್ಲಿ, ಇವಾಗ ಹೇಳ್ತಾ ಇದೆ, ದೇವರು ಎರಡು ದಿನ ಕೊಟ್ಟಿದ್ದಾರೆ, ಒಂದು ಒಳ್ಳೆ ದಿನ, ಒಂದು ಕೆಟ್ಟ ದಿನ. ಒಳ್ಳೆ ದಿನ ಬಂದ್ರೆ ಯಾರಿಗೂ ಕೆಟ್ಟ ಮಾಡಬೇಡಿ, ಕೆಟ್ಟ ದಿನ ಬಂದ್ರೆ ಒಳ್ಳೆ ದಿನಗೆ ವೇಟ್ ಮಾಡಿ. ಇದು ಸೂಟ್ ಫಿಲ್ಮ್ ರಿಲೀಸ್ ಆಗುವ ಮುಂಚೆ ಒಂದು ಜರ್ನಲಿಸ್ಟ್ ನನ್ಗೆ ಕೇಳಿದ್ರು, ಸರ್ ಇವಾಗ ಫಿಲ್ಮ್ಸ್ ಓಡ್ತಾ ಇಲ್ಲ ಏನು ಅಂತ. ನಾನು ಜಸ್ಟ್ ಒಂದ್ ಮಾತು ಹೇಳಿದೆ, ನೋಡಿ ಸೋಲು ಗೆಲುವು ಎಲ್ಲರಿಗೂ ಇದೆ, ಅಲ್ಲಿ ಫಿಲ್ಮ್ ಹಿಟ್ ಆಗುತ್ತದೆ ಇಲ್ಲ ನನ್ಗೆ ಏನು ಗೊತ್ತಿಲ್ಲ, ಬಟ್ ನಾನು ಹಿಟ್ ಆಗ್ತೀನಿ ಅಂತ ಹೇಳಿ. ಯಾಕೆ ಗೊತ್ತಾ, ನನ್ನ ಕಲೆನಲ್ಲಿ ಆಸ್ ಎನ್ ಎಕ್ಸಾಮಿನೇಷನ್ ನಾನು ಕೊಟ್ಟಿದ್ದೀನಿ ಅಲ್ಲಿ, ನನ್ನ ಕಲೆನಲ್ಲಿ ನಾನು ಒನ್ ಪರ್ಸೆಂಟ್ನು ಅಲ್ಲಿ ಕಡಿಮೆ ಮಾಡಲಿಲ್ಲ. ಒಂದ್ ರಾತ್ರಿಯಲ್ಲಿ almost five thousand mails north ಕರ್ನಾಟಕದಿಂದ, ಇಲ್ಲಿಂದ ಅಲ್ಲಿಂದ ಎಷ್ಟು ಅಭಿಮಾನಿಗಳು, ತುಂಬಾ ಎಷ್ಟು ಜನ, ಮತ್ತು ಸರ್ ತುಂಬಾ ಇಷ್ಟಪಟ್ಟಿದ್ರು, ಉಪೇಂದ್ರ ಸರ್ ವೈಫ್ ಪ್ರಿಯಾಂಕಾ ಅವರು, ಇಷ್ಟು ಜನ. ಶಕ್ತಿ ಕಪೂರ್ ಸ್ವಲ್ಪ ಸೀನ್ಸ್ ನೋಡ್ಬಿಟ್ಟು ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಇಷ್ಟು ವರ್ಷದಿಂದ ನಾವು ಜೊತೆಗೆ ಇದ್ವಿ, ನಾವು ಆಕ್ಟಿಂಗ್ ಮಾಡ್ತೀನಿ ಅಂತ. ನಾವ್ ಯಾರಿಗೂ ಅಷ್ಟು ಇದ್ದಿರ್ಲಿಲ್ಲ. ಬಾಂಬೆನಲ್ಲಿ ನಾನು national head marketing manager Videocon ಅಲ್ಲಿ ಇದ್ದೆ. ಅಷ್ಟು ಜನ ಬರ್ತಾ ಇದ್ರು ಡೈರೆಕ್ಟರ್ ಅವರು. ನಾನು ಯಾವತ್ತೂ ಹೇಳಿಲ್ಲ ನನಗೆ ಒಂದು ಅವಕಾಶ ಕೊಡಿ ಅಂತ. ಬಟ್ ಏನೋ ಲಕ್ ಬೈ ಚಾನ್ಸ್ ಅಂತ ನನ್ನ ಲೈಫ್ನಲ್ಲಿ ಫಸ್ಟ್ ನಾನು ತಗೊಂಡಿದ್ದು ನನ್ನ ಫಸ್ಟ್ ಸ್ಯಾಲರಿನಲ್ಲಿ ಸೂಟೆ. ಆಕ್ಚುಲಿ ಅದೇ ಸೂಟ್ ನನಗೆ ಟೈಟಲ್ನು ಬರುತ್ತದೆ ಅಂತ ಗೊತ್ತಿಲ್ಲ. ಹೈಯೆಸ್ಟ್ ಕಲೆಕ್ಷನ್ ಆಫ್ ಸೂಟ್ ನನ್ನ ಹತ್ರ ಆ ಟೈಮೇ ಇತ್ತು. ಬಟ್ ಅದೇ ಸೂಟ್ ಹೇಳಿದ ತಕ್ಷಣ ಏನೋ ದೇವರು ಬರ್ದ್ಬಿಟ್ಟಿದ್ದಾರೆ. ಏನ್ ಒಂದು ಜ್ಯೋತಿಷಿ ಯಾವತ್ತೂ ಹೇಳ್ತಾ ಇದ್ರು ಸರ್, ದೇವರು ಅರವತ್ತು ವರ್ಷ ತನಕ ಏನ್ ಜೀವನದಲ್ಲಿ ಆಗ್ಬೇಕು ಅದು ಆಗ್ಲೇ ಆಗುತ್ತದೆ. ನಾವು ಪ್ರಯತ್ನ ಮಾಡಬೇಕು, ಎಲ್ಲಿ ಕಷ್ಟ ಇರ್ತದೆ, ಅದು ತಾಳ್ಮೆ ಮಾಡಬೇಕು. ಆ ತರಾನೇ ಜೀವನ ಲಕ್ ಬೈ ಚಾನ್ಸ್ ಅಂತ ಎಲ್ಲ ಬರ್ತಾ ಇದೆ. ಇವಾಗ ಸಾಯಿ ಪ್ರಕಾಶ್ ಸರ್ ಜೊತೆ ಮೀಟ್ ಮಾಡಿ ನಂದು ಒಳಗಡೆ ಭಾವನೆ ಯಾವ ತರ ಇತ್ತು ಮತ್ತು ನನ್ನ ಒಳಗಡೆ ಒಂದು ಕಲಾವಿದ ಇದೆ, ಅದರಲ್ಲಿ ಯಾವ ತರ ನಾನು ತೋರಿಸ್ಬೋದು ಅಂತ ಅವ್ರು ಒಂದು ಕಾನ್ಸೆಪ್ಟ್ ಹೇಳಿದ್ರು. ಆ ಕಾನ್ಸೆಪ್ಟ್ನಲ್ಲಿ ನಿಜವಾಗ್ಲೂ ನನಗೆ ಫುಲ್ ರಾತ್ರಿ ನಿದ್ರೆ ಬಂದಿಲ್ಲ. ಯಾಕೆ ಗೊತ್ತಾ, ಇದೇ ಈ ಟೈಮ್ನಲ್ಲಿ ಇದೇ ಕಾನ್ಸೆಪ್ಟ್ ಬೇಕಾಗಿರೋದು ಹಂಡ್ರೆಡ್ ಪರ್ಸೆಂಟ್. ನೋಡಿ, ನಾನು ಫುಲ್ ಫಿಲ್ಮ್ ಇಂಡಸ್ಟ್ರಿಗೆ ಚೇಂಜ್ ಮಾಡೋಕ್ಕೆ ನಾನು ಬರ್ತಿಲ್ಲ. ಅಟ್ಲೀಸ್ಟ್ ನನ್ನ ಪರಿವಾರ ಎಷ್ಟು ಜನ ಇದ್ದಾರೆ, ಅಟ್ಲೀಸ್ಟ್ ನಾನು ಈ ಫಿಲ್ಮ್ನಲ್ಲಿ ಸಕ್ಸಸ್ ಮಾಡಿ ತೋರಿಸ್ತೀನಿ ಅಂತ ಒಂದು ಕಾರ್ಪೊರೇಟ್ ಲೆವೆಲ್ನಲ್ಲಿ ತಗೊಂಡು ಹೋಗ್ಬಿಟ್ಟು ತುಂಬಾ ಕಾರ್ಪೊರೇಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಕರ್ನಾಟಕ ಕರ್ನಾಟಕದಲ್ಲಿ. ಒಂದು ಸಿನಿಮಾಥಾನ್ ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಸೇಫ್ ಸಿನಿಮಾ ಸೇಫ್ ಕನ್ನಡ ಅಂತ ನಾನು ಕಾನ್ಸೆಪ್ಟ್ ನಡೆಸ್ತಾ ಇದ್ದೀನಿ ಕಾರ್ಪೊರೇಟ್ನಲ್ಲಿ. ತುಂಬಾ ಜನ ಲೈಕ್ ಮಾಡಿದ್ದಾರೆ ಮತ್ತು ತುಂಬಾ ಸಪೋರ್ಟ್ ರಾಜು ಸರ್ ಡಿಸ್ಟ್ರಿಬ್ಯೂಟರ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Over to Raju sir. Raju sir.